ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನಪ್ಪ ವಿಷಯ ಅಂದರೆ ಇವತ್ತಿನ ಎಪಿಸೋಡ್ನ ಬಿಗ್ ಬಾಸ್ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋನ ರಿಲೀಸ್ ಮಾಡಿದ್ದಾರೆ. ಸೊ ಈ ಒಂದು ಪ್ರೋಮೋದಲ್ಲಿ ನೋಡೋದಾದರೆ ನಾಮಿನೇಷನ್ ಆಟ ನಡೀತಾ ಇದೆ. ಅಲ್ಲಿ ಈ ವಾರದ ಒಂದು ನಾಮಿನೇಷನ್ ಒಂದು ಸ್ವಲ್ಪ ವಿಚಿತ್ರವಾಗಿ ಅಥವಾ ತುಂಬ ಇಂಟೆನ್ಸ್ ಆಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಕಾರಣ ಏನು ಅಂತಂದರೆ, ಇನ್ನೇನು ಫೈನಲ್ಗೆ ಹತ್ರ ಹತ್ರ ಬರ್ತಿರೋದ್ರಿಂದ ಕೆಲವೊಂದು ಓಪನ್ ನಾಮಿನೇಷನ್ಗಳು ಮತ್ತು ಈ ಥರದ ಒಂದು ಇಂಟೆನ್ಸ್ ಆಗಿರುವಂಥ ನಾಮಿನೇಷನ್ ಆಟಗಳು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಅವರು ನಡೆಸ್ತಾ ಇರ್ತಾರೆ. ಸೊ ಇದರಿಂದ ಮನೆಯಲ್ಲಿರೋರಿಗೆ ಸ್ವಲ್ಪ ಮನಸ್ತಾಪಗಳು, ಓಪನ್ ನಾಮಿನೇಷನಿಂದ ಮನೆಯಲ್ಲಿರುವಂಥವ್ರಿಗೆ ಮ ಒಂದು ಮನಸ್ತಾಪಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಬಿಗ್ ಬಾಸ್ ಅವರ ಇಂಟೆನ್ಷನ್ ಕೂಡ ಅದೇ ಆಗಿರುತ್ತೆ. ಯಾಕಂತಂದರೆ ಈ ಸ್ವಲ್ಪ ಕಿತ್ತಾಟಗಳು ಅದು ಇದು ಆದರೆ ಫೈನಲ್ ಹತ್ರ ಬರ್ತಿರೋದ್ರಿಂದ ಸ್ವಲ್ಪ ಟಿ ಆರ್ ಪಿ ಕಿತ್ಕೊಂಡು ಹೋಗುತ್ತೆ. ಹಾಗೆ ಅವರವರ ಮನಸ್ಥಿತಿ ಮತ್ತು ಅವರ ಒಂದು ಹೇಳಿಕೆಗಳು ಯಾವ್ಯಾವ ರೀತಿಯಲ್ಲಿ ಇರುತ್ತೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಅದಕ್ಕೋಸ್ಕರ ಈ ಥರದ ಒಂದು ಓಪನ್ ನಾಮಿನೇಷನ್ ಮತ್ತು ಈ ಥರ ಒಂದು ಇಂಟೆನ್ಸ್ ಆಗಿರುವಂಥ ನಾಮಿನೇಷನ್ ಮಾಡ್ತಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋಂಗೆ ಅಲ್ಲಿ ಯಾರನ್ನ ನಾಮಿನೇಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಸೊ ಅವರ ಒಂದು ಬೋರ್ಡ್ನ ಇಟ್ಕೊಬೇಕಾಗುತ್ತೆ. ಸೊ ಬೋರ್ಡ್ ಇಟ್ಕೊಂಡಿದ್ದಾದ್ಮೇಲೆ ರೀಸನ್ ಕೊಟ್ಟು ಸೊ ಅಲ್ಲಿ ಅವ್ರ ಮೇಲೆ ಆ ಮಸಿ ಇದಿರುವಂಥ ನೀರನ್ನು ಹಾಕಬೇಕಾಗತ್ತೆ. ಸೊ ಇದಕ್ಕೆ ಹೇಳಿರೋದು ಇಷ್ಟೊಂದು ಇಂಟೆನ್ಸ್ ಆಗಿರುವಂಥದ್ದು ಬೇಕಿತ್ತ ಅನ್ನೋದು ಬೇಕಿತ್ತು ಬಿಗ್ ಬಾಸ್ ಅವ್ರ ಪ್ರಕಾರ. ಯಾಕಂತಂದರೆ ಮನಸ್ತಾಪಗಳು ಜಾಸ್ತಿ ಆಗಬೇಕು, ಮೊದಲು ಹೇಳ್ದಂಗೆ ಜಗಳಗಳಾಗಬೇಕು, ಟಿ ಆರ್ ಪಿ ಕಿತ್ಕೊಂಡು ಹೋಗಬೇಕು. ಸೊ ಅದಕ್ಕೋಸ್ಕರ ಈ ಒಂದು ಡಿಸಿಷನ್ನ ತಗೊಂಡಿದ್ದಾರೆ ಓಪನ್ ನಾಮಿನೇಷನ್ ಇರುವಂಥದ್ದು. ಜೊತೆಗೆ ಇಲ್ಲಿ ವಿನಯ್ ಅವರು ಪ್ರತಾಪ್ ಅವ್ರನ್ನ ನಾಮಿನೇಟ್ ಮಾಡ್ತಿದ್ದಾರೆ, ಮೈಕಲ್ ಅವರು ಕಾರ್ತಿಕ್ ಅವ್ರನ್ನ, ಕಾರ್ತಿಕ್ ಅವರು ಮೈಕಲ್ ಅವ್ರನ್ನ. ಸೊ ಅಲ್ಲೇ ಇಂಟರ್ಚೇಂಜ್ ಆಗಿದೆ ಮೈಕಲ್ ಮತ್ತು ಕಾರ್ತಿಕ್ ಅವ್ರದ್ದು. ಬಟ್ ವಿನಯ್ ಅವರು ಪ್ರ ಪ್ರತಾಪನ್ನ ಮಾಡ್ತಿರೋದು ಈ ಹೊರಗಡೆ ಹಾಸ್ಪಿಟಲೈಸ್ ಹೊರಗಡೆ ಹೋಗಿ ಬಂದಿದ್ದಾದ್ಮೇಲೆ ಅವರ ಒಂದು ಮಾತಾಡುವಂಥ ಟೋನಲ್ಲಾದ್ರೂ ಆಗಿರ್ಬೋದು, ಅವರ ಒಂದು ಹಾವಭಾವದಲ್ಲಿ ಎಲ್ಲೋ ಒಂದು ಎಲ್ಲೋ ಎಲ್ಲೋ ಒಂದು ರೀತಿಯಲ್ಲಿ ಫೇಕ್ ಅನ್ನೋ ರೀತಿಯಲ್ಲಿ ಅನಿಸ್ತಿದೆ ಅಂತೆ ಅವ್ರಿಗೆ. ಕಾರಣ ಏನು ಅಂತಂದರೆ, ಮೊದಲೆಲ್ಲವೂ ಕೂಡ ಆ ಥರ ಒಂದು ಹಳ್ಳಿ ಭಾಷೆನಲ್ಲಿ ಮಾತಾಡದೇ ಇರೋರು ಇವಾಗ ರೀಸೆಂಟಾಗಿ ಸಡನ್ನಾಗಿ ಒಂದು ಬದಲಾಗಿರೋದು ಮತ್ತು ಆ ಹಳ್ಳಿ ನಡವಳಿಕೆ ಏನು ಕಾಣಿಸ್ತಿದೆ. ಸೊ ಅದು ಎಲ್ಲವರಿಗೆ ಫೇಕ್ ಅಂತ ಅನಿಸಿದೆ. ಹಾಗೆ ವೋಟ್ಗೋಸ್ಕರ ಈ ಥರ ಒಂದು ನಾಟಕ ಮಾಡ್ತಿದ್ದಾರೆ ಅನ್ನೋ ಒಂದು ರೀಸನ್ ಇಟ್ಕೊಂಡು ಪ್ರತಾಪ್ ಅವ್ರನ್ನ ವಿನಯ್ ಅವರು ನಾಮಿನೇಟ್ ಮಾಡಿದ್ದಾರೆ. ಜೊತೆಗೆ ಮೈಕಲ್ ಅವರು ಕಾರ್ತಿಕ್ ಅವ್ರಿಗೆ ಫೇಕ್ ಫ್ರೆಂಡ್ಶಿಪ್ಪಲ್ಲಿ ಸಿಗಾಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಕಾರ್ತಿಕ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಕಾರ್ತಿಕ್ ಅವರು ಇವ್ರಿಗೆ ರೀಸನೇ ಕೊಡೋಕೆ ಬರಲ್ಲ, ಅದಕ್ಕೋಸ್ಕರ ಇವರು ಅವರನ್ನ ನಾಮಿನೇಟ್ ಮಾಡಿದ್ದಾರೆ. ಸೊ ಎಲ್ಲೋ ತುಂಬ ಇಂಟೆನ್ಸ್ ಆಗಿ ನಾಮಿನೇಷನ್ ನಡೀತಾ ಇದೆ. ಸೊ ನೋಡಬೇಕು ಇವತ್ತಿನ ಒಂದು ಎಪಿಸೋಡಲ್ಲಿ ಯಾವ ರೀತಿಯಲ್ಲಿ ನಾಮಿನೇಷನ್ ನಡೆಯುತ್ತೆ ಅಂತ. ಸೊ ಇಷ್ಟು ಇವತ್ತಿನ ಒಂದು ಪ್ರೋಮೋದ ಒಂದು ಡಿಸ್ಕಷನ್ ಅಂತ ಹೇಳಬೇಕು. ಇನ್ನೂ ಸ್ವಲ್ಪ ನಿನ್ನೆ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋದಾದರೆ, ನಿನ್ನೆ ಒಂದು ಎಪಿಸೋಡ್ ಸ್ಟಾರ್ಟ್ ಆಗಿದ್ದು ಸಂಗೀತ ಅವರು ಕೆಲವೊಂದು ಹೇಳಿಕೆಗಳನ್ನ ಕೊಡ್ತಾರೆ ಬೇರೆಯವ್ರಿಗೆ, ಕಾರ್ತಿಕ್ ಅವರಾಗಿರ್ಬೋದು ಅಥವಾ ವಿನಯ್ ಅವ್ರ ಜೊತೆ ಜಗಳ ಅಂತೂ ಆಡ್ತಾರೆ. ಬಟ್ ಅದೆಲ್ಲ ಆಗಿದ್ದಾದ್ಮೇಲೆ ಕ್ಯಾಮ್ರಾ ಮುಂದೆ ಬಂದು ಕಣ್ಣೀರು ಹಾಕೊಂಡು ನಾನೇ ಸರಿ, ನಂದೇ ಸರಿ, ಅಂದರೆ ನಾನು ಏನು ಮಾಡಿದ್ರು ಕೂಡ ಅದು ಸರಿಯಾಗಿರುತ್ತೆ, ಬಟ್ ಬೇರೆಯವ್ರು ನನ್ನ ತಪ್ಪಾಗಿ ತಿಳ್ಕೊತಿದ್ದಾರೆ, ಸೊ ನನ್ನ ಒಂದು ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಸೊ ಆ ರೀತಿಯಲ್ಲಿ ಒಂದು ಪೋರ್ಟ್ರೇ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಅದು ಕಾಣಿಸುತ್ತೆ ಕೂಡ. ಯಾಕಂತಂದರೆ ಅಲ್ಲಿ ಕೆಲವೊಂದು ಮಾತುಗಳನ್ನ ಅವರು ಪಾಸ್ ಮಾಡ್ತಾರೆ, ಅದು ಸರಿನೋ ತಪ್ಪೋ ಗೊತ್ತಿಲ್ಲ.
ರೀಸೆಂಟಾಗಿ ನೋಡೋದಾದ್ರೆ ಕಾರ್ತಿಕ್ ಅವ್ರ ವಿರುದ್ಧ ಒಂದು ಬಕೆಟ್ ಅನ್ನೋ ಪದ ಯೂಸ್ ಮಾಡಿದ್ರು. ಅದು ಆಮೇಲೆ ಇವಾಗ ಅಪಾಲಜಿ ಎಲ್ಲ ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡ್ತೀನಿ. ಬಟ್ ಇಂಥ ಒಂದು ಕೆಲವೊಂದು ಮಾತುಗಳನ್ನ ಪಾಸ್ ಮಾಡ್ತಾರೆ. ಆಮೇಲೆ ಕ್ಯಾಮ್ರಾ ಮುಂದೆ ಬಂದು ನನ್ನ ತಪ್ಪಲ್ಲ ಅದು, ಅದು ಅವ್ರದೇ ತಪ್ಪು ಅನ್ನೋ ರೀತಿಯಲ್ಲಿ ಪೋರ್ಟ್ರೇ ಮಾಡ್ಕೊಂಡು ಕಣ್ಣೀರು ಹಾಕೊಂಡಿರ್ತಾರೆ. ಸೊ ಅದು ಜನಗಳೇನು ಅನ್ಕೊಂತಾರೆ ಅಂತಂದ್ರೆ, ಹೋ ಇವ್ರದೇ ಸರಿ ಇರ್ಬೋದು ಅನ್ನೋ ಒಂದು ರೀತಿಯಲ್ಲಿ ಅದು ಪೋರ್ಟ್ರೇ ಆಗ್ತಾ ಇದೆ. ಸೊ ಅದು ಎಲ್ಲಿವರೆಗೂ ಹೋಗಿ ತಲುಪುತ್ತೆ ನೋಡೋಣ. ಯಾಕಂದ್ರೆ ಇದನ್ನ ಲಾಸ್ಟ್ ಸುಮಾರು ದಿವಸಗಳಿಂದ ವೀಕ್ಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಲಾಸ್ಟ್ ವಿನಯ್ ಗ್ಯಾಂಗ್ ಏನು ಸೇರಿದ್ರು, ಸೊ ಅವಾಗಿಂದ ಕೂಡ ಈ ರೀತಿಯಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದು ಇಲ್ಲಿವರೆಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ, ಮುಂದೆ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಂತೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. ಜೊತೆಗೆ ಸಂಗೀತ ಮತ್ತು ಪ್ರತಾಪ್ ಅವರು ಕೂಡ ಮಾತಾಡ್ಕೊಂಡು ಬರ್ತಿ ಮಾತಾಡ್ತಿರ್ತಾರೆ ಅಲ್ಲಿ. ಅದೇನು ಅಂತಂದರೆ, ಅಂದರೆ ಈ ಮನೆಯ ಜಗಳದ ಬಗ್ಗೆ ಕಾರ್ತಿಕ್ ಮತ್ತು ಇವ್ರ ಬಗ್ಗೆ ನಾನು ಏನು ಮಾತಾಡೋದು ತಪ್ಪಾಗ್ತಿದೆ ಅಂತೆಲ್ಲ ಸಂಗೀತ ಅವ್ರು ಹೇಳ್ತಿದ್ರು. ಸೊ ಅಲ್ಲಿ ಪ್ರತಾಪ್ ಅವರು ಇಗ್ನೋರ್ ಮಾಡಿ, ಯಾಕೆ ಅದನ್ನೆಲ್ಲ ಕಾಮಾಗಿ ತಗೊಳ್ಳಿ ಅಂತೆಲ್ಲ ಹೇಳ್ತಿದ್ದಾರೆ. ಬಟ್ ಪ್ರತಾಪ್ ಅವ್ರ ಥರ ಎಲ್ಲರೂ ಕಾಮಾಗಿ ಇಟ್ಕೊಂಡು ಆಟ ಆಡಲಿಕ್ಕೆ, ಮೈಂಡ್ ಗೇಮ್ ಆಡಲಿಕ್ಕೆ ಬರಲ್ವಲ್ಲ, ಎಲ್ಲರಿಗೂ ಸ್ವಲ್ಪ ಕೋಪ ಅದು ಇದು ಇದೆ. ಸೊ ಅದಕ್ಕೋಸ್ಕರ ಒಂದು ಎರಡು ಮೂರು ಮಾತು ಹೋಗುತ್ತೆ. ಬಟ್ ಪ್ರತಾಪ್ ಅವರು ಸಿಕ್ಕಾಪಟ್ಟೆ ಕಾಮಾಗಿ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ಕೊಂಡು ಸ್ಟ್ರಾಟಜಿ, ಮೈಂಡ್ ಗೇಮ್ ಎಲ್ಲ ಮಾಡ್ಕೊಂಡು ಆಡ್ತಿದ್ರೆ ಒಳ್ಳೇದು. ಜೊತೆಗೆ ಇದೆಲ್ಲ ಆಗಿದ್ದಾದ್ಮೇಲೆ ದಿನಸಿ ಚಟುವಟಿಕೆ ಬರುತ್ತೆ. ಸೊ ಇಲ್ಲಿ ಸ್ವಲ್ಪ ಎಲ್ಲೋ ಗೊಂದಲಗಳು, ಗಲಾಟೆಗಳು ಜಾಸ್ತಿ ಆಯಿತು ಅಂತ ಹೇಳ್ಬೋದು. ಯಾಕಂದರೆ ಮನೆಯ ಒಂದು ದಿನಸಿ ವಸ್ತುಗಳಾಗಿರೋದ್ರಿಂದ ಒಂದು ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಸೊ ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ ಮನೆ ಮಂದಿ ನಮಗೆ ಇನ್ನೂ ಬೇಕಾಗಿತ್ತು ದಿನಸಿ ವಸ್ತು ಅದು ಇದು ಅಂತೆಲ್ಲ ಬಿಗ್ ಬಾಸ್ಗೆ ಕೆಲವೊಂದು ಟೈಮಲ್ಲಿ ಕಂಪ್ಲೇಂಟ್ ಮಾಡಿರೋದಿದೆ. ಅದಕ್ಕೋಸ್ಕರ ಬಿಗ್ ಬಾಸ್ ಅವ್ರು ಇವ್ರಿಗೋಸ್ಕರನೇ ಬಿಟ್ಟಿದ್ರು, ಇವತ್ತು ನೀವೇ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ಸೊ ಇದಕ್ಕೋಸ್ಕರ ಒಂದು ನಾಲ್ಕು ಜನರನ್ನ ಅಲ್ಲಿ ಆಯ್ಕೆ ಮಾಡಿದ್ರು ಬಿಗ್ ಬಾಸ್ ಮನೆ ಮಂದಿ, ಸಂಗೀತ, ತನೀಶಾ, ಕಾರ್ತಿಕ್ ಆ್ಯಂಡ್ ಮೈಕಲ್ ಅವ್ರನ್ನ. ಸೊ ಒಬ್ಬೊಬ್ಬರಿಗೆ ಒಂದೊಂದು ದಿನಸಿ ಐಟಮ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳೋ ಅಂತ ಒಂದು ಡಿಸ್ಕಷನ್ ಮಾಡ್ಕೊಂಡು ಹೋಗಿದ್ರು. ಬಟ್ ಅಲ್ಲಿ ಹೋಗಿ ಏನಾಯಿತು ಗೊತ್ತಿಲ್ಲ, ಅವ್ರಿಗೆ ಫಸ್ಟ್ ಗೇಮ್ ಅರ್ಥ ಆಗಲಿಲ್ಲ, ಅಂದರೆ ಆ ಒಂದು ಚಟುವಟಿಕೆ ಅರ್ಥ ಆಗಲಿಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ರು, ಕೆಲವು ಮಂದಿ ಏನು ಮಾಡಿದ್ರು ಅಂದರೆ ಕಡಿಮೆ ಬಂದಾಗ ಆ ಐಟಮ್ಗಳು ಅಲ್ಲಿ ಪ್ರೆಸ್ ಮಾಡಿಬಿಟ್ರು. ಮುಖ್ಯವಾಗಿ ಸಂಗೀತ ಅವರು ಐದು ಕೆ ಜಿ ರೈಸ್ ಬಂದಾಗ ಅಲ್ಲಿ ಪ್ರೆಸ್ ಮಾಡಿಬಿಟ್ರು. ಅದಾದ್ಮೇಲೆ ಸಂಗೀತ ಮತ್ತೆ ಕಾರ್ತಿಕ್ ಎಂಟು ಕೆ ಜಿ ಗೋಧಿ ಬಂದಾಗ ಕೂಡ ಪ್ರೆಸ್ ಮಾಡಿಬಿಟ್ರು. ಸೊ ಇಲ್ಲೆಲ್ಲ ತಪ್ಪಾಯ್ತು ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಬೇರೆ ಐಟಮ್ಗಳು ಏನೇ ಆದ್ರೂ ಕೂಡ ಸ್ವಲ್ಪ ಕಡಿಮೆ ಕಡಿಮೆ ಇದ್ರೂ ಕೂಡ ಮನೆಯನ್ನು ನಡೆಸ್ಬೋದು. ಬಟ್ ರೈಸು ಮತ್ತೆ ಗೋಧಿ ಕಡಿಮೆ ಬಂದಾಗ ಅಲ್ಲಿ ಊಟಕ್ಕೆ ಏನು ಮಾಡ್ತಾರೆ ಅನ್ನೋದು ಮನೆಯವರ ಪ್ರಶ್ನೆ ಆಗಿತ್ತು. ಸೊ ಸ್ಟಾರ್ಟಿಂಗಲ್ಲಿ ಕೂಡ ಅವ್ರಿಗೂ ಸಂಗೀತಕ್ಕೆ ಅರ್ಥ ಆಗಿಲ್ಲ. ಅದು ಹೊರಗಡೆ ಬಂದಾದ್ಮೇಲೆ ಎಕ್ಸ್ಪ್ಲೇನ್ ಮಾಡಿದ್ರು. ನನಗೆ ಸ್ಟಾರ್ಟಿಂಗಲ್ಲಿ ಅದು ಅರ್ಥ ಆಗಲಿಲ್ಲ, ಯಾಕಂದರೆ ಇವಾಗ ನಾವು ರೈಸ್ ತೊಗೊಂಡಿಲ್ಲ ಅಂತಂದ್ರೆ ಮತ್ತೆ ಬರುತ್ತೆ ಅನ್ನೋದು ಅವ್ನಿಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರು. ಸೊ ನನಗೆ ಅನ್ಸಿರೋ ಪ್ರಕಾರ ಓಕೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅರ್ಥ ಅವರು ಮಾಡ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಇಂಥ ಒಂದು ಮನೆಯ ಒಂದು ಐಟಮಲ್ಲಿ ಇಲ್ಲೆಲ್ಲ ಸ್ಟ್ರಾಟಜಿ ಮಾಡೋದು ಅಥವಾ ಸಿಂಪತಿ ತಗೊಳ್ಳೋವಂಥದ್ದು ಇಲ್ಲಿ ಇಲ್ಲಿ ಮಾಡಲಿಕ್ಕಿಲ್ಲ. ಸೊ ನನ್ನ ಪ್ರಕಾರ ಅಲ್ಲಿ ಸಂಗೀತ ಅವ್ರಿಗೆ ನಿಜವಾಗ್ಲೂ ಗೇಮ್ ಅದು ಆ ಚಟುವಟಿಕೆ ಏನು ರೂಲ್ ಇದೆ, ಸೊ ಅದು ಅರ್ಥ ಆಗಿಲ್ಲ ಅಂತ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಆ ಒಂದು ಡಿಸಿಷನ್ನ ತಗೊಂಡಿದ್ದಾರೆ. ನನ್ನ ಪ್ರಕಾರ ಅಲ್ಲಿ ಯಾರ್ದು ತಪ್ಪಲ್ಲ, ಒಂದು ಗೊಂದಲದಿಂದ ಆ ಥರ ಆಗಿದೆ ಅಂತಲೇ ಹೇಳ್ಬೋದು. ಬಟ್ ಇದೆಲ್ಲ ಆಗಿದ್ದಾದ್ಮೇಲೆ ಪ್ರತಾಪ್ ಮತ್ತೆ ಸಂಗೀತ ಅವರು ಚೌಕಾಬಾರ ಆಡ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಏನಕ್ಕೆ ಬಂದಿದ್ದಾರೆ, ಏನು ಮಾಡ್ತಿದ್ದಾರೆ? ಇನ್ನೊಬ್ರು ಚೌಕಾಬಾರ ಆಡ್ತಾರೆ, ಇನ್ನೊಬ್ರು ಕ್ರಿಕೆಟ್ ಆಡ್ಬೇಕಾ? ಹಂಗಿದ್ರೆ ರೂಲ್ಸ್ ಬ್ರೇಕ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ ಇವರೆಲ್ಲ. ಸಂಗೀತ ಮತ್ತೆ ಪ್ರತಾಪ್ ಅವರು ಅಲ್ಲಿ ಗಾರ್ಡನ್ ಅಲ್ಲಿ ಕೂತ್ಕೊಂಡು ಮನೆಯ ಒಂದು ಪ್ರಾಪರ್ಟಿಗಳನ್ನ ಯೂಸ್ ಮಾಡ್ಕೊಂಡು ಚೌಕಾಬಾರ ಆಡ್ತಿದ್ದಾರೆ. ಸೊ ಅಲ್ಲಿ ಬಿಗ್ ಬಾಸ್ ಅನ್ನು ಅನೌನ್ಸ್ ಮಾಡ್ತಾರೆ, ಅಲ್ಲಿ ವರ್ಸ್ ಅಲ್ಲಿ ಏನೇನು ಯೂಸ್ ಮಾಡ್ತಾ ಇದ್ದಾರೆ ವಸ್ತುಗಳನ್ನು ಚೌಕಾಬಾರ ಆಡಲಿಕ್ಕೆ, ಅದನ್ನೆಲ್ಲ ತಂದು ಸ್ಟೋರ್ ರೂಮಲ್ಲಿ ಇಡಿ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಒಂದು ಇದ್ಯಾವುದದು ಯೋಗ ಮ್ಯಾಟ್ ಕೂಡ ಇತ್ತು. ಸೊ ಅಲ್ಲಿ ಯೋಗ ಮ್ಯಾಟ್ ಏನಕ್ಕೆ ತೊಗೊಂಡೋಗಿಟ್ಟ ಅಂತ ವಿನಯ್ ಅವ್ರ ಪ್ರಶ್ನೆ ಆಗಿತ್ತು ಅಲ್ಲಿ. ಸೊ ಅಂದರೆ ಯೋಗ ಮ್ಯಾಟ್ ಮೇಲೇ ಅವರು ಅದನ್ನ ಚೌಕಾಬಾರ ಹಾಕೊಂಡು ಆಟ ಆಡ್ತಾ ಇದ್ರು. ಸೊ ನನ್ನ ಪ್ರಕಾರ ಇದು ತಪ್ಪು. ಯಾಕಂತಂದರೆ ನೀವು ಬಿಗ್ ಬಾಸ್ ಮನೆಗೆ ಹೋಗಿರೋದು ಟಾಸ್ಕ್ ಆಡಲಿಕ್ಕೆ, ನೀವೇ ಒಂದು ಟಾಸ್ಕ್ನ ರೆಡಿ ಮಾಡ್ಕೊಂಡು ಆಡ್ತಾ ಇದ್ರೆ ಹೆಂಗೆ?
ಸೊ ಅಲ್ಲಿ first of all Bigg Boss ಮನೆಯ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಯಾವುದೇ ಆಟಗಳನ್ನ ಆಡಬಾರ್ದು ಅಂತ ಇರೋದಲ್ಲಿ. ಇವತ್ತು ನೀವು ಚೌಕೋಬಾರ ಆಡ್ತಾರೆ, ಇನ್ನೊಬ್ಬ ನಾಳೆ ಬಂದ್ಬಿಟ್ಟು ಕ್ರಿಕೆಟ್ ಆಡ್ತಾನೆ. ಸೊ ಸರಿನಾಗಿದ್ರೆ ಸೊ ಬಿಗ್ ಬಾಸ್ ಅಲ್ಲಿ ಒಂದು ರೂಲ್ ಏನಿದೆ ಅದನ್ನ ಇವರು ಬ್ರೇಕ್ ಮಾಡಿದಾರೆ ಅಂತ ಹೇಳ್ಬೋದು. ಸೊ ಇದೆಲ್ಲ ಆಗಿದ್ದಾದ್ಮೇಲೆ ವಾರ್ತಾ ಸಂಸ್ಥೆಯ ಒಂದು ಚಟುವಟಿಕೆ ಬರುತ್ತೆ. ಸೊ ಅಲ್ಲಿ ನನಗೆ ಅನ್ಸಿದ್ದು ಏನಂತಂದ್ರೆ, ಸಂಗೀತ ಅವರು ಕಾರ್ತಿಕ್ ಮೇಲೆ ಏನು ಅಲಿಗೇಷನ್ ಮಾಡಿದ್ರು, ಬಕೆಟ್ ಹಿಡಿತಾರೆ ವಿನಯ್ ಜೊತೆಗೆ ಹೋಗಿ ಅಂತ. ಸೊ ಅದನ್ನ ಒಪ್ಕೊಂಡು, ತಪ್ಪಾಗಿದೆ ಅಂತ ಒಪ್ಕೊಂಡು ಸ್ವಾರಿ ಕೂಡ ಕೇಳಿ ತಿರ್ಗಾ ಫ್ರೆಂಡ್ಶಿಪ್ನ ಒಂದು ಜಾಯಿಂಟ್ ಮಾಡಬೇಕು ಅಥವಾ ಪ್ಯಾಚಪ್ ಮಾಡಬೇಕು ಆ ಒಂದು ಬ್ರೇಕ್ ಆಗಿರೋದನ್ನ ಅಂತ ಹೇಳ್ಬಿಟ್ಟು ಪ್ರಯತ್ನ ಪಡ್ತಿದ್ದಾರೆ ಅಂತ ಕ್ಲಿಯರಾಗಿ ಕಾಣಿಸ್ತು. ಸೊ ಮೇ ಬಿ ಸಂಗೀತ ಮತ್ತು ಕಾರ್ತಿಕ್ ಅವರು ತಿರ್ಗಾ ಒಂದಾಗ್ತಾರೆ ಅಂತ ನನಗನ್ಸುತ್ತೆ. ಸೊ ಏನಕ್ಕೆ ಈ ಥರ ಒಂದು ಹೇಳಿಕೆಗಳನ್ನ ಕೊಡಬೇಕಾಗಿತ್ತು, ಜೊತೆಗೆ ಮತ್ತೆ ತಿರ್ಗಾ ಈ ಪ್ಯಾಚಪ್ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಏನಿದೆ? ಸಂಗೀತ ಅವರು ಇದು ಒಂದು ಫಸ್ಟ್ ಟೈಮ್ ಅಲ್ಲ, ಎರಡರಿಂದ ಮೂರನೇ ಸಾರಿ ಈ ಥರ ಆಗ್ತಿರೋದು. ಕಾರ್ತಿಕ್ ಅವ್ರನ್ನ ಈ ಥರ ಒಂದು ಬ್ರೇಕ್ ಆಗಿ ತಿರ್ಗಾ ಮತ್ತೆ ತಿರ್ಗಾ ಜಾಯಿಂಟ್ ಆಗ್ತಿರೋದು. ಲಾಸ್ಟ್ ಟೈಮ್ ಕೂಡ ಒಂದು ಆ ಒಂದು ಸೇವ್ ಮಾಡಲಿ ನಾನು ಕಾರ್ಡಕ್ಕೆ ತಿರ್ಗಾ ವಿನಯ್ ಟೀಮ್ ಸೇರ್ಕೊಂಡ್ರು, ಅದಾದಮೇಲೆ ತಿರ್ಗಾ ಮತ್ತೆ ವಾಪಸ್ ಬಂದರು, ಮತ್ತೆ ತಿರ್ಗಾ ಇವಾಗ ಬಕೆಟ್ ಅನ್ನೋ ಒಂದು ಇದನ್ನ ಪಾಸ್ ಮಾಡಿ ತಿರ್ಗಾ ಮತ್ತೆ ದೂರ ಆಗಿ ಪ್ರತಾಪ್ ಜೊತೆ ಸೇರ್ಕೊಂಡು ಇವಾಗ ಮತ್ತೆ ತಿರ್ಗಾ ಜೊತೆ ಸೇರ್ತಿರೋದು. ಇಲ್ಲಿ ಗೇಮ್ ಆಡ್ತಿರೋದು ಯಾರು ಅನ್ನೋದನ್ನ ಕ್ಲಿಯರಾಗಿ ಗೊತ್ತಾಗ್ತಿದೆ. ಸೊ ನೋಡಬೇಕು, ಇಲ್ಲಿ ಪ್ರತಿ ಟೈಮಲ್ಲೂ ಕೂಡ ಆವಾಗ ಸಂಗೀತ ಜಗಳಾಡ್ ಹೋಗಿದ್ದು ವಿನಯ್ ಜೊತೆಗೆ, ಇಲ್ಲಿ ಅಂದರೆ ಕಾರ್ತಿಕ್ ಅಲಿಗೇಷನ್ ಮಾಡಿದ್ದು ವಿನಯ್ಗೆ ಬಕೆಟ್ ಹಿಡಿತಾನೆ ಅಂತ. ಪ್ರತಿ ಟೈಮಲ್ಲೂ ಕೂಡ ವಿನಯ್ ಜೊತೆನೆ ಸೇರ್ಕೊಂತಿದ್ದಾರೆ ಅಂತಂದ್ರೆ ಇಲ್ಲಿ ನಿಜವಾಗ್ಲೂ ಇಲ್ಲಿ ಆಟ ಆಡ್ತಿರೋದು ವಿನಯ್ನ ಅಥವಾ ಇವರ ಅನ್ನೋದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ಸೊ ಅದನ್ನ ನೀವೇ ಡಿಸೈಡ್ ಮಾಡಿ. ಯಾಕಂತಂದ್ರೆ ನಾವು ಪ್ರತಿ ಟೈಮಲ್ಲೂ ಮಾತಾಡೋ ಟೈಮಲ್ಲಿ ವಿನಯ್ನ ಟಾರ್ಗೆಟ್ ಮಾಡಿ ಮಾತಾಡ್ತೀವಿ, ಯಾಕಂತಂದ್ರೆ ಅವನು ಇನ್ಫ್ಲೂಯೆನ್ಸ್ ಮಾಡ್ತಾನೆ ಹಾಗೆ ಹೀಗೆ ಅಂತ. ಬಟ್ ಇಲ್ಲಿ ಇವರೇನೆ ವಿನಯ್ ಹತ್ರ ಹೋಗ್ತಾ ಇದ್ದಾರೆ. ಇವಾಗ ಸಂಗೀತ ಅವರು ಕಾರ್ತಿಕ್ ಜೊತೆ ಜಗಳ ಆಡ್ಕೊಂಡು ವಿನಯ್ ಜೊತೆ ಹೋದ್ರು, ಇವಾಗ ಅದೇ ಸಂಗೀತ ಅವ್ರು ಹೇಳ್ತಿದ್ದಾರೆ ಕಾರ್ತಿಕ್ ಅವರು ತಿರ್ಗಾ ವಿನಯ್ ಬಕೆಟ್ ಹಿಡಿತಿದ್ದಾರೆ ಅಂತ. ಸೊ ಇಲ್ಲಿ ನಿಜವಾಗ್ಲೂ ಗೇಮ್ ಆಡ್ತಿರೋರು ವಿನಯ್ನ ಅಥವಾ ಇವ್ರುಗಳ ಅಂತ ಒಂದು ಯೋಚನೆ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಕಾಲಿ ಮತ್ತೆ ಸಿರಿ ಅವ್ರ ಮಧ್ಯೆ ಸ್ವಲ್ಪ ಎಲ್ಲೋ ಕಿತ್ತಾಟ ಸ್ಟಾರ್ಟ್ ಆಗುತ್ತೆ. ಇವ್ರ ಮಧ್ಯೆ ಮೊದಲಿಂದ ಇದೆ, ಸ್ವಲ್ಪ ಸೈಲೆಂಟ್ ಆಗಿತ್ತು. ಬಟ್ ಇವಾಗ ಒಂದು ರೀಸೆಂಟ್ ಟೈಮಲ್ಲಿ ಸುದೀಪ್ ಸರ್ ಕೆಲವೊಂದು ಮಾತುಗಳನ್ನ ಹೇಳಿದಾದ್ಮೇಲೆ ಸಿರಿ ಅವ್ರಿಗೆ ಉಪ್ಪು ಖಾರ ಸು ಉಪ್ಪು ಖಾರ ಕೂಡ ಬೇಕಾಗುತ್ತೆ, ಬರೀ ಸ್ವೀಟ್ ಇದ್ರೆ ಆಗಲ್ಲ ಅಂತ ಹೇಳಿದಾದ್ಮೇಲೆ ಎಲ್ಲೋ ಸ್ವಲ್ಪ ಕೆಲವೊಂದು ಹೇಳಿಕೆಗಳನ್ನ ಸ್ವಲ್ಪ ಕೆಲವೊಂದು ಹೇಳಿಕೆಗಳನ್ನ ಇನ್ನೂ ತುಂಬಾ ಜೋರಾಗಿ ಮತ್ತೆ ಸ್ವಲ್ಪ ಇಂಟೆನ್ಸ್ ಆಗಿ ಹೇಳುವಂಥ ಪ್ರಯತ್ನ ಮಾಡ್ತಿದ್ದಾರೆ ಖಾರವಾಗಿ. ಸೊ ಅದನ್ನ ತುಕಾಲಿ ಅವರಿಗೆ ತಗೊಳಕ್ ಆಗ್ತಾ ಇಲ್ಲ, ಅಥವಾ ಅವ್ರ ಮಧ್ಯೆ ಏನು ಜಗಳ ಇದೆ ಗೊತ್ತಿಲ್ಲ. ಸೊ ಅದನ್ನ ತುಕಾಲಿ ಅವರು ತುಂಬಾ ದೊಡ್ಡದಾಗಿ ತುಂಬಾ ಕಿರ್ಚಾಡ್ ಬಿಟ್ಟು ತುಂಬಾ ದೊಡ್ಡದಾಗಿ ಮಾಡಿದ್ರು ಆ ಜಗಳ ಅಂತ ಅನ್ಸುತ್ತೆ. ಅಲ್ಲಿ ಸಿರಿ ಅವರು ಕೂಡ ರುಚಿಗಳ ರೀತಿಯಲ್ಲಿ ಆಗ್ತಿದೆ ಮನೆಯಲ್ಲಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.